ನಮಗೆ ಕೈ ಹಿಡಿದು ನಡ್ಸೋಕ್ಕೆ ರಂಗಭೂಮಿ ಇದೆ, ಪ್ರೇಕ್ಷಕರಿದ್ದಾರೆ, ರಂಗಾಭಿಮಾನಿಗಳಿದ್ದಾರೆ, ನಮ್ಮ ಬದುಕನ್ನು ಕಟ್ಕೊಡ್ತಾರೆ. ಯಾರೋ ಒಬ್ಬ ವ್ಯಕ್ತಿ ಕಟ್ಕೊಡಲ್ಲ ನಮಗೆ. ಸೊ ಅದರಿಂದ ನಾವು ಹೊರಗಡೆ ಬರಬೇಕಾಗ್ತದೆ. ಎರಡು ಕೂಡ ಮಕ್ಕಳನ್ನ ಹಡಿಯೋದು, ಸಂಸಾರ ಮಾಡೋದು, ನೆಕ್ಸ್ಟ್ ಎಲ್ಲ ನಮ್ಮ ತಲೆಗೆ ಬಿಟ್ಟು ಹೋದ್ಮೇಲೆ ನಿನಗಾದದ್ದು ಅದೇ, ನನಗಾದದ್ದು ಅದೇ, ಜಯಲಕ್ಷ್ಮಿಗಾದದ್ದು ಅದೇ, ಎಲ್ಲರಿಗೂ ಆದದ್ದು ಅದೇ. ಎಲ್ರಿಗೂ ಗಿರ್ಜಕ್ಕ ತಪ್ಪು ತಿಳ್ಕೊಬಿಡಿ, ಗಿರ್ಜಕ್ಕನಂತಹ ಪ್ರೀತಿ, ಗಿರ್ಜಕ್ಕನಂಥ ಮಾಮ ಲೋಕೇಶ್ವರಂಥ ಪ್ರೀತಿ ಮಾದರಿ. ಒಬ್ಬ ಕಲಾವಿದೆ ಮದುವೆ ಮಾಡಿಕೊಂಡು ಮಾದರಿ ಬದುಕನ್ನು ಬದುಕಿ ಮಕ್ಕಳನ್ನು ಹಡೆದು ಮಕ್ಕಳನ್ನು ನಡೆಸಿ ಅಂಥ ದೊಡ್ಡ ಸಂಸಾರಕ್ಕೆ ಸೊಸೆಯಾಗಿ ಸುಬ್ಬಣ್ಣ ಅವರ ಮನೆಗೆ ಕೀರ್ತಿಯನ್ನು ತಂದು ಬದುಕೋ ಬದುಕು ಎಲ್ರಿಗೂ ಸಿಗೋದಿಲ್ಲ, ಕೆಲವಷ್ಟೇ ಜನಕ್ಕೆ. ಅದು ಪುಣ್ಯ ಮಾಡಿರಬೇಕು, ಆ ಆಶೀರ್ವಾದ ಗಿರಿಜಕ್ಕನಿಗೆ ಸಿಕ್ಕಿದೆ. ಆದರೆ 100ರಲ್ಲಿ 90 ಭಾಗ ನಾವೆಲ್ಲ ಹೀಗೆ. ಖುಷಿ ಆಗತ್ತೆ ನನಗೆ. ನನಗೇನು ಏನೇನು ಕಿಂಚಿತ್ತು ನನಗೆ ಮನಸ್ಸಿಗೆ ಖೇದ ಅನಿಸೋದಿಲ್ಲ. Because ಗಂಡು ಮಾಡದೇ ಇರೋದನ್ನ ನಾನು ಮಾಡದೆ ಅನ್ನೋ ಅಹಂ ನನ್ನಲ್ಲಿದೆ ಅಂತ.